ನಮಸ್ಕಾರ ಸ್ನೇಹಿತರೆ, ಇವತ್ತ ಸಸಿ ನೆಡೋಕ್ಕಿಂತ ಮೊದಲು ಅಥವಾ ಗಿಡ ಹಚ್ಚೋಕ್ಕಿಂತ ಮೊದಲ ಮಣ್ಣು ಯಾವ ರೀತಿ ಮಾಡ್ಕೋಬೇಕಂತಂದ್ರೆ, ಈ ಸೈಜ್ ಒಂದು ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ವೇಸ್ಟ್ ಡಬ್ಬಿ ತಗೋರಿ. ಇದ್ರಲ್ಲೇ ನಾಲ್ಕು ಪ್ರಮಾಣ ಮಣ್ಣು ಇರ್ಬೇಕು. ಒಂದು ಪ್ರಮಾಣ ಏನಾಗಿರ್ಬೇಕಂದ್ರೆ ರೈಸ್ ಹಸ್ಕ್, ಅಂದ್ರೆ ಅಕ್ಕಿ ತೌಡು ಅಂತ ಹೇಳಿ ಕರಿತೀವಿ ನಾವು, ಇದರ ಇರ್ಬೇಕು. ಅಥವಾ ಇದ್ರ ಬದಲಿ ನೀವು ಮರಳನ್ನು ಸಹಿತ ಬಳಸ್ಬೋದು. ಯಾಕಪ್ಪ ಅಂತಂದ್ರೆ ಮಣ್ಣು ಏನಾಗಿರ್ಬೇಕಂತಂದ್ರೆ ಮೆತ್ತಗಿರ್ಬೇಕು, ಗಿಡ ಬೇರು ಹೊಡಿ ಸಂಬಂಧ. ಇನ್ನೊಂದು ಏನಪ್ಪ ಅಂತಂದ್ರೆ ಸಾಪ್ ಅಂತೇಳಿ ನಾ ಯೂಸ್ ಮಾಡೋ ಸಾಪ್ ಫಂಗಿಸೈಡ್. ಅಂದ್ರೆ ಹುಳುಗಳು ಯಾವ ಯಾವುದೇ ರೀತಿಯಾದಂಥ ಕೀಟಗಳಾಗಬಾರ್ದು. ಕೀಟಗಳಾದವು ಅಂತಂದ್ರೆ ಏನಾಕತಿ, ಗಿಡದ ಬೇರಕ್ಕೆ ಹತ್ತಿ ಗಿಡ ಸಾಯ್ಬೋದು. ಅದಕ್ಕಾಗಿ ಇಷ್ಟನ್ನು ಮೊದಲಿಗೆ ಬಳಸ್ಬೇಕು. ಮತ್ತು ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಭಾಳಷ್ಟು ಒಮ್ಮೆ ಮಣ್ಣ ಗೊಬ್ಬರ ಮಿಕ್ಸ್ ಮಾಡಿ ಗಿಡ ಹಚ್ಚಿಬಿಡ್ತಾರೆ. ಬಟ್ ಹೊಸದಾಗಿ ಗಿಡ ಹಚ್ಚಿದಾಗ ಗಿಡ ಏನಾಗಿರಂಗಿಲ್ಲ, ಅದಕ್ಕೆ ಸೆಟ್ ಆಗಿರಂಗಿಲ್ಲ, ಮಣ್ಣಿಗೆ ಸೆಟ್ ಆಗಿರಂಗಿಲ್ಲ. ಮತ್ತು ಅತಿಯಾದ ಗೊಬ್ಬರದಿಂದ ಏನಾಕತ್ತಪ್ಪ ಅಂತಂದ್ರೆ ಬೇರ್ ಸುಟ್ಟು ಹೋಗಿಬಿಡ್ತಾವೆ. ಇದರಿಂದ ಗಿಡ ಸಾಯುವಂಥ ಸಂದರ್ಭ ಹೆಚ್ಚು ಭಾಳ ಬರ್ತಾವೆ. ಅದಕ್ಕಾಗಿ ಮೊದಲಿಗೆ ನಾವು ಭಾಳ ಗೊಬ್ಬರ ಮಿಕ್ಸ್ ಮಾಡಂಗಿಲ್ಲ. ಮಿಕ್ಸ್ ಮಾಡೋದಂತಂದ್ರೆ ಏನಪ್ಪ ಅಂತಂದ್ರೆ ಜಸ್ಟ್ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಗೊಬ್ಬರ ಮಿಕ್ಸ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಮಾಡಬಾರ್ದು. ನಾವೀಗ ಮೊದಲು ಗೊಬ್ಬರ ಏನು ಯೂಸ್ ಮಾಡಲ್ಲ ಹೆಚ್ಚು ಮಣ್ಣ ಮತ್ತು ಈ ರೈಸ್ ಹಸ್ಕನ್ನು ಮಿಕ್ಸ್ ಮಾಡೋದು, ಅದ್ರ ಜೊತೆಗೆ ಫಂಗಿಸೈಡ್ ಇಷ್ಟು ಮಿಕ್ಸ್ ಮಾಡಿ ಇದ ಹನ್ನೆರಡು ಇಂಚ್ ಬೈ ಹನ್ನೆರಡು ಇಂಚ್ ಒಂದು ಗ್ರೋ ಬ್ಯಾಗ್ ಐತಿ. ಇದ್ರೊಳಗೆ ಈ ರೀತಿ ಮಣ್ಣನ್ನು ತಯಾರು ಮಾಡಿ ಮೊದಲು ಇಟ್ಕೊಳ್ಳೋದು. ಈ ಅಳತಿಲೆ ನಾಲ್ಕು ಡಬ್ಬಿ ಏನೈತ್ರಿ ಮಣ್ಣು ಐತಿ, ಒಂದು ಡಬ್ಬಿ ರೈಸ್ ಹಸ್ಕ್ ಐತಿ. ಅದನ್ನ ನಾವು ಈ ರೀತಿ ಮಿಕ್ಸ್ ಮಾಡ್ತೀವಿ. ಇಷ್ಟೇನೈತಿ ಫಂಗಿಸೈಡ್ ಹಾಕ್ಬೇಕು, ಇದಕ್ಕಿಂತ ಹೆಚ್ಚು ಹಾಕ್ಬಾರ್ದು, ಭಾಳ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೆ ನಾವು ಮಣ್ಣನ್ನು ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ವಿ, ಮಣ್ಣು ಯಾವ ರೀತಿ ಮಿಕ್ಸ್ ಮಾಡಿದ್ವಿ. ಇನ್ನು ನಾವು ಗಿಡ ಹಚ್ಚೋ ಪೂರ್ವದಾಗ ಈ ಪಾಟ್ ಅಥವಾ ಪಾಟ್ ಇರಲಿ ಅಥವಾ ನಿಮ್ದು ಯಾವ್ದಾದ್ರು ಗ್ರೋ ಬ್ಯಾಗ್ ಇರಲಿ, ಇದ್ರೊಳಗೆ ಏನಪ್ಪ ಅಂತಂದ್ರೆ ಅಟ್ಲೀಸ್ಟ್ ನಾವು ಒಂದು ನಾಲ್ಕು ಇಂಚ್ ಗ್ಯಾಪ್ ಬಿಡ್ಬೇಕು ಮಣ್ಣನ್ನು. ಯಾಕಂತಂದ್ರೆ ನಾವು ಗಿಡ ಹಚ್ಚಿದೀವಪ್ಪ ಅಂತಂದ್ರೆ ಅದಕ್ಕೆ ಏನಾಗಿರ್ಬೇಕ್ರಿ, ನಾಳೆ ಒಂದು ಏಳು ತಿಂಗಳು ಅಥವಾ ಎಂಟು ತಿಂಗಳ ನಂತರ ಅದಕ್ಕೆ ಗೊಬ್ಬರ ಏನು ಬೇಕಾದಂಥ ಫರ್ಟಿಲೈಸರ್ನ ಹಾಕ್ತಿರ್ತೀವಿ, ಅದಕ್ಕೆ ಸ್ಪೇಸ್ ಬೇಕು. ನಾವು ಫುಲ್ ಇಲ್ಲಿ ಮಣ್ಣು ತುಂಬಿಸಿದ್ವಿ ಅಂತಂದ್ರೆ ಅದಕ್ಕೆ ಸ್ಪೇಸ್ ಉಳಿಯಂಗಿಲ್ಲ ಹಾಕಾಕ, ಮತ್ತು ನೀರು ನಿಲ್ಲುವಂತ ನೀರು ಹಿಡಿಯುವಂಥದ್ದು ಸ್ಪೇಸ್ ಉಳಿಯಂಗಿಲ್ಲ. ಅದಕ್ಕೆ ಈ ರೀತಿ ಮಣ್ಣನ್ನು ಪ್ರಿಪ್ರೇಷನ್ ಮಾಡ್ಕೋಬೇಕು. ಮಾಡಿದ ನಂತರ ಒಮ್ಮೆ ಗೊಬ್ಬರ ಹಾಕಂಗಿಲ್ಲ. ನಾವು ಗಿಡ ಹಚ್ಚೋತ್ ಮುಂದಾಗ ಸೆಂಟ್ರ್ ಪ್ಲೇಸ್ನ್ಯಾಗ ಏನು ಮಾಡ್ಬೇಕ್ರಿ, ಎಷ್ಟು ಬೇಕಷ್ಟು ತೆಗ್ಗ ಮಾಡ್ಕೋಬೇಕು, ತೆಗ್ಗ ಮಾಡ್ಕೋಬೇಕು. ಇಲ್ಲಿ ತೆಗ್ಗ ಮಾಡ್ಕೊಂಡು ಏನಪ್ಪ ಅಂತಂದ್ರೆ ಆ ಗಿಡವನ್ನ ಇಲ್ಲಿ ಹಚ್ಬೇಕು. ಹಚ್ಚಿ ಆ್ಯಸ್ ಯೂಸ್ವಲ್ ನಾವು ಏನಪ್ಪ ಅಂತಂದ್ರೆ ಅದನ್ನು ಮತ್ತೆ ಪ್ಲೇನ್ ಮಾಡಿ ನಾವು ನೀ ಫುಲ್ ನೀರು ಹಾಕ್ಬೇಕು. ಎಷ್ಟು ನೀರು ಹಾಕ್ಬೇಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನೀರು ಗಿಡ ಹಚ್ಚಿದಾಗ ಫುಲ್ ಎಲ್ಲ ತೋದ್ ಏನಪ್ಪ ಅಂತಂದ್ರೆ ಇಲ್ಲೆಲ್ಲ ನೀರು ಹೊರಗಡೆ ಹೋಗ್ಬೇಕು, ಅಲ್ಲಿವರೆಗೆ ನೀರು ಹಾಕ್ಬೇಕು ಫಸ್ಟ್ ಸ್ಟಾರ್ಟಿಂಗ್ ಅಷ್ಟೆ.
ಇನ್ನು ಹಾಕಿದ ನಂತರ ಗಿಡ ಹಚ್ಚಿದ ನಂತರ ಗೊಬ್ಬರ ಹಾಕ್ಬೇಕಲ್ರಿ ಅಂತ ಹೇಳ್ತಾರೆ. ಗೊಬ್ಬರ ಹಾಕಂಗಿಲ್ಲ, ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ದಿವಸ ಬಿಡ್ಬೇಕು ಅದಕ್ಕೆ. ಯಾಕಂದ್ರೆ ಅದು ರೂಟ್ ಸೆಟ್ ಆಗ್ಬೇಕು, ಈ ಮಣ್ಣಿಗೆ ಸೆಟ್ ಆಗ್ಬೇಕು, ಈ ವಾತಾವರಣಕ್ಕೆ ಸೆಟ್ ಆಗ್ಬೇಕು, ಈ ಪಾಟಿಗೆ ಸೆಟ್ ಆಗ್ಬೇಕು. ರೂಟ್ ಸೆಟ್ ಆದ ನಂತರ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಂತರ ಏನಪ್ಪಾ ಅಂತಂದ್ರೆ ಗೊಬ್ಬರ ಹಾಕ್ಬೇಕು. ಎಂಥ ಗೊಬ್ಬರ ಹಾಕ್ಬೇಕು? ನೀವು ತಿಪ್ಪಿ ಗೊಬ್ಬರ ಹಾಕ್ರಿ ಅಥವಾ ಆರ್ಗ್ಯಾನಿಕ್ ಗೊಬ್ಬರ ಹಾಕ್ರಿ. ಆ ಗೊಬ್ಬರ ಏನಾಗಿರ್ಬೇಕಪ್ಪ ಅಂತಂದ್ರೆ ತಿಪ್ಪಿ ಗೊಬ್ಬರದ್ದು ಅಟ್ಲೀಸ್ಟ್ ಒಂದು ವರ್ಷ ಅದರ ಒಂದು ವರ್ಷ ಹಳಿದಿರ್ಬೇಕು. ನೀವು ಫ್ರೆಶ್ ಗೊಬ್ಬರ ತಂದು ಹಾಕಿರತ್ತಂದ್ರೆ ಅದಕ್ಕೆ ರೂಟ್ ಹಾಳು ಮಾಡುವಂಥ ಅಲ್ಲಿ ಕೀಟಗಳು ಇರ್ತಾವೆ ಆ ಗೊಬ್ಬರದೊಳಗೆ. ಅದಕ್ಕೆ ಬೆನೆ ಡೊನೆ ಹುಳ ಅಂತೇಳಿ ಕರೀತಾರೆ, ಅಂತ ಹುಳುಗಳು ಇರ್ತಾವೆ. ಅದೇನು ಮಾಡ್ತಾವಪ್ಪ ಅಂತಂದ್ರೆ ಗಿಡವನ್ನ ಗಿಡದ ರೂಟನ್ನು ಡ್ಯಾಮೇಜ್ ಮಾಡ್ತಾವೆ. ಅದರಿಂದ ಗಿಡ ಏನಾಗ್ಬೋದು, ಡೆತ್ ಆಗ್ಬೋದು. ಹನ್ನೆರಡು ಇಂಚ್ ಬೈ ಹನ್ನೆರಡು ಇಂಚ್ ಪಾಟ್ ಐತಿ, ಅದಕ್ಕೆ ಪ್ರಮಾಣ ಎಷ್ಟ? ಇಷ್ಟು ಪ್ರಮಾಣ. ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಹಚ್ಚಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ ನಂತರ ಇಷ್ಟು ಪ್ರಮಾಣ. ಮುಂದೆ ಕಂಟಿನ್ಯೂಸ್ ಆಗಿ ಗೊಬ್ಬರ ಹಾಕಂಗಿಲ್ಲ. ನಾವು ಕಂಟಿನ್ಯೂಸ್ ಆಗಿ ಹೊಟ್ಟಿಗೆ ಹಾಕಿದ ನಮ್ದು ಹೊಟ್ಟೆ ಕೆಡದೈತಿಲ್ಲ, ಹಂಗೆ ಗಿಡನೂ ಇದು ಕಂಟಿನ್ಯೂಸ್ ಗೊಬ್ಬರ ಹಾಕಂಗಿಲ್ಲ. ಅದರ ಅವಶ್ಯಕತೆ ಯಾವಾಗ ಇರ್ತೈತಿ ಅವಾಗಷ್ಟ. ಒಮ್ಮೆ ಗೊಬ್ಬರ ಹಾಕ್ತಂದ್ರೆ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ತಿಂಗಳು ಅದು ಏನು ಮಾಡ್ತೈತಿ, ಕನ್ಸ್ಯೂಮ್ ಮಾಡ್ತೈತಿ ಮಣ್ಣೊಳಗೆ. ಅದಕ್ಕೆ ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡ ಗಿಡ ಹಚ್ಚೋದು ಭಾಳಷ್ಟು ಉತ್ತಮ. ನಮಸ್ಕಾರ ಸ್ನೇಹಿತರೆ, ಇಲ್ಲಿವರೆಗೆ ನಾವು ಮಣ್ಣು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿದ್ವಿ. ಇನ್ನು ನಮ್ಮ ಮುಂದಿನ ವಿಡಿಯೋದೊಳಗೆ ಒಂದು ಸ್ವಲ್ಪ ಹೊಸ ಸಸಿಗಳು ಬರತ್ತಾವು. ಆ ಸಸಿಗಳು ಯಾವದಾವು ಅಥವಾ ನಾ ಎಲ್ಲಿಂದ ತರ್ಸೀನಿ ಅದರ ಸಂಪೂರ್ಣ ಮಾಹಿತಿ ಮತ್ತು ವಿವರವನ್ನು ನಿಮಗೆ ತಿಳಿಸ್ತೀನಿ. ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಗಳಿದ್ರೆ ಅಥವಾ ನಿಮ್ಮ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಪ್ರಶ್ನೆಗಳನ್ನು ಅಥವಾ ಡೌಟ್ಗಳನ್ನು ಹಾಕ್ರಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ.